ಹೌದು.
ನಿರ್ವಿಘ್ನಂ ಕುರ್ಮಿ ದೇವ ಸರ್ವ ಕಾರ್ಯೇಷು ಸರ್ವದಾ ಸರ್ವ ಕಾರ್ಯೇಷು ಸರ್ವದಾ ಎನ್ನುತ್ತಾ
ಎನ್ನುತ್ತಾರಿಪ್ಪ.
ಪ್ರಥಮದೊಳಗ ಬಂದು ಮೂರು ಲೋಕದ ಒಡೆಯನಾಗಿರ್ತಕ್ಕಂಥ ಆ ಮುಕ್ಕಣ್ಣ ಶಿವರಾಯನ ಪಾದಕ್ಕೂ ಕೂಡ ನಮಸ್ಕರಿಸಿ.
ಬಂದು ಯಾರ್ರಿಪ್ಪ? ಹೌದು, ನಮಸ್ಕರಿಸಿ.
ಆ ಪರಮಾತ್ಮನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಯಾರ್ರಿಪ್ಪ ಭಗವಂತ?
ಕೊಲ್ಲಿಪಾಕಿಯಲ್ಲಿ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಹಾಲು ಮತಕ್ಕೆ ಮೂಲ ಗುರು ಜಗಕ್ಕೆ ಜಗದ್ಗುರು ಅನಿಸಿರ್ತಕ್ಕಂಥ ಆ ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ನಮಸ್ಕರಿಸಿ
ಹುಟ್ಟಿ ಬಂದು ಹಾ ನಮಸ್ಕರಿಸುತ್ತಾರಿಪ್ಪ.
ಆ ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು ಯಾವ ಸೂರಮದೇವಿಯ ಸುತ್ತ ಬರಮದೇವರ ಕಂದ ಅಕ್ಕಮಾಯವನ ತಮ್ಮ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಆ ನನ್ನಪ್ಪ ಬೀರದೇವರ ಪಾದಕ್ಕೂ ಕೂಡ ನಮಸ್ಕರಿಸಿ
ಇವ್ರು ಯಾರ್ರಿಪ್ಪ? ಹಾ ಹೌದಾ ನಮಸ್ಕರಿಸುತ್ತಾರಿಪ್ಪ.
ಬೀರದೇವರ ಶಿಷ್ಯಮಗನಾಗಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿದ್ರ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಜಿಂತಿಯಲ್ಲಿ ವಾಸವಾಗಿ ಬಾರಾಮತಿ ಅರಸ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿಕೊಂಡು ಯಾವ ಕಾಡಿದ ಗುರುವಿನ ಸೇವೆಯನ್ನ ಮಾಡಿ ವರ್ಷಕ್ಕೆ ಒಮ್ಮೆ ಶಿವ ಪಾರ್ವತಿಯರನ್ನ ಮರ್ತಕ್ಕೆ ಇಳಿಸಿ ದೀಪಾವಳಿ ಅಮಾವಾಸ್ಯೆ ದಿವಸ ಮುಂಡಾಸಮಯ್ಯ ಪದವಿ ಪಡೆದಿರ್ತಕ್ಕಂಥ ಆ ಮೈಮಾಂತಕ ಮಾಳಿಂಗರನ ಪಾದಕ್ಕೂ ಕೂಡ ನಮಸ್ಕರಿಸಿ.
ಯಾರ್ರಿಪ್ಪ? ಹೌದು ಹುಟ್ಟಿ ಬಂದು ಹೌದು ಹೌದಾ ಹಾ ಹೌದ್ರಿಪ್ಪ ಭಗವಂತ ಹೌದು.
ಅದೇ ರೀತಿಯಾಗಿ ಯಾವ ಮಾಯ ಮಕಣಾಪುರದಲ್ಲಿ ವಾಸ್ತವ್ಯ ಇದ್ದಿರ್ತಕ್ಕಂಥ ಆ ಗುರು ಸೋಮಲಿಂಗೇಶ್ವರನ ಪವಿತ್ರ ಪಾದಕ್ಕೂ ಕೂಡ ನಮಸ್ಕರಿಸಿ ಆ ಮೂರೂರ ಮುಮ್ಮೆಟ್ಟಿ ಮೇಲ ವಾಸ್ತವಾಗಿರ್ತಕ್ಕಂಥ ನನ್ನಪ್ಪ ಅಮೋಘ ಸಿದ್ದೇಶ್ವರನ ಪವಿತ್ರ ಪಾದಕ್ಕೂ ಕೂಡ ನಮಸ್ಕರಿಸಿ.
ಯಾರಿಪ್ಪ ಭಗವಂತ? ನಮಸ್ಕರಿಸಿ. ಹೌದಾ ಹೌದ್ ಹೌದಾ.
ಇವತ್ತು ಒಂದು ನಮ್ಮ ರಾಯಬಾಗ ತಾಲೂಕಿನ
ಹೌದು ಯಾವ್ರಿಪ್ಪ?
ಸುಕ್ಷೇತ್ರ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ ಆಗಿರ್ತಕ್ಕಂಥ ಯಾವ ಶಿಸ್ತ ಜಾಗವನ್ನ ನೋಡಿ ಮಸ್ತಾಗಿ ನೆಲೆಗೊಂಡಿರ್ತಕ್ಕಂಥ ಆ ನನ್ನಪ್ಪ ಬೀರದೇವರ ಹಾಗೂ ಲಕ್ಷ್ಮೀದೇವಿಯ ಪವಿತ್ರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ
ಯಾವ್ರಿಪ್ಪ? ಹೌದಾ ನಮಸ್ಕರಿಸುತ್ತಾರಿಪ್ಪ.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ, ಕಲಾ ಪ್ರೇಮಿಗಳಿಗೂ, ಮತ್ತೆ ಮೇಲಾಗಿ ಆ ಇಂಡಿ ತಾಲೂಕಿನಿಂದ ಆಗಮಿಸಿರ್ತಕ್ಕಂಥ ಬಸನಾಳ ಸಂಘಕ್ಕೂ, ಮೇಲಾಗಿ ಬಾಗೇವಾಡಿ ತಾಲೂಕಿನಿಂದ ಆಗಮಿಸಿರ್ತಕ್ಕಂಥ ಮನಗುಳಿ ಸಂಘಕ್ಕೂ ಸಹಿತ ನಮಸ್ಕರಿಸುತ್ತಾ.
ಹೌದಾ ಹೌದು, ನಮಸ್ಕರಿಸುತ್ತ.
ಅದಕ್ಕೆ ಇವತ್ತಿನ ದಿವಸ ಈ ಇಟ್ನಾಳ ಗ್ರಾಮದ ಹಿರಿಯರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಬೀರದೇವರ ಜಾತ್ರೆ ಮತ್ತು ಲಕ್ಷ್ಮೀದೇವಿ ಜಾತ್ರೆಯನ್ನ ಬಹಳ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡಾರ.
ಏನ್ ಮಾಡ್ಯಾರಿಪ್ಪ? ಹೌದ್ ಹೌದು.
ಇದೇ ಜಾತ್ರೆ ಒಳಗ ಏನೋ ಒಂದು ಹಾಲು ಮತದ ಮೇಲೆ ಬಹಳ ಹವ್ಯಾಸ ಇಟ್ಟುಕೊಂಡು ಏನೋ ಒಂದು ಭಗವಂತನ ನಾಮಸ್ಮರಣೆ ನಡಲಿ ತಿಳ್ಕೊಂಡು ಒಳ್ಳೆಯ ಒಂದು ಸುಪ್ರಸಿದ್ಧ ಡೊಳ್ಳಿನ ಕಲಾವಿದರ ತಮ್ಮೂರಿಗೆ ಆಗಮಿಸಿದ್ದಾಗ್ಯದ.
ಹೌದು ಏನ್ ಮಾಡ್ಯಾರಿಪ್ಪ? ಹೌದಾ.
ಆ ತಮ್ಮೂರಿಗೆ ಬರಮಾಡಿಕೊಂಡು ಇವತ್ತಿನ ದಿವಸ ಸೇವಾ ಹೆಂಗ ನಡಿಬೇಕು, ಯಾವ ರೀತಿ ನಡಿಬೇಕು, ಯಾವ ರೀತಿ ನಡೆಸಬೇಕು ಅನ್ನುವಂತ ಒಂದು ಸದುದ್ದೇಶ ಇಟ್ಟುಕೊಂಡು ಸುಟ್ಟಟ್ಟಿ ಗ್ರಾಮದಿಂದ ನಮ್ಮನ್ನು ಬರಮಾಡಿಕೊಂಡಾರ.
ಹೆಂಗ್ರಿಪ್ಪ? ಹೌದು ಹೌದು ಹೌದು.
ಅದಕ್ಕೆ ಕಮಿಟಿ ಅವರ ಒಂದ್ ಸ್ವಲ್ಪ ನಿರ್ಣಯಗಳದಾವ.
ಯಾವ್ಯಾವ್ರಿಪ್ಪ ನಿರ್ಣಯಗಳು?
ಯಾವ ರೀತಿ ನಿರ್ಣಯಗಳದಾವ ಆ ರೀತಿ ಎರಡು ಸಂಘದವ್ರು ನಡಿಬೇಕಂತ ಹೇಳಿ ನಮ್ಮದು ಒಂದ ಆಶೆ ಅದ.
ಹೌದು.
ಅದಕ್ಕೆ ಎರಡು ಸಂಘದವ್ರು ನಡೆಸ್ತೀರಿ ಅನ್ನುವಂಥದ್ದು ವಿಶ್ವಾಸ ನಮ್ಗ ಅದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಬಾಳ ಒಂದ್ ಮುತ್ತಿನಂತ ಮಾತೊಂದು ಇಲ್ಲಿ ಮಾತು ಹೇಳುದದ.
ಯಾಕ್ರಿಪ್ಪ? ಏನತ್ರಿಪ್ಪ?
ಇಡೀ ಜಗತ್ತ ಎದರ ಮ್ಯಾಲೆ ನಿಂತೈತಿಪ್ಪ ಅಂತಂದ್ರ ವಿಶ್ವಾಸದ ಮ್ಯಾಲೆ ಜಗತ್ತು ನಿಂತದ.
ಹೌದು.
ಒಂದು ಮಾತು ವಿಶ್ವಾಸದ ಮ್ಯಾಲ.
ವಿಶ್ವಾಸ. ಹೌದು ಹೌದು.
ಇಲ್ಲಿ ಎಂತ ವಿಶ್ವಾಸ ಎಂತ ವಿಶ್ವಾಸವನ್ನ ಯಾರ ಗಳಿಸ್ಯಾರೋ ಅನ್ನೋದು ಒಂದು ಮಾತು ಹೇಳಿ ಮುಂದೆ ಆ ಕಡೆ ಹೋಗೋಣ.
ಹಾ.
ಯಾಕಪ್ಪ ಅಂತಂದ್ರ ಈ ನಮ್ಮ ಜ್ಯೋತಿಬಾ ಅಣ್ಣ ಎತ್ತಿನ ಮಣಿ.
ಹೌದು.
ಇವ್ರು ಎಲ್ಲಾರಪ್ಪ ಅಂತಂದ್ರ ಮುಗುಳ್ ಕೊಡದವ್ರು.
ಹಾ.
ಆ ಮುಗುಳ್ ಕೊಡದವ್ರಪ್ಪ ಅಂತಂದ್ರ ನಮ್ಮ ಸುಟ್ಟಟ್ಟಿ ಊರಾಗ ಏಳನೇ ತರಗತಿ ತಕ್ಕ ಸಾಲಿ ಕಲಿತು ನಮ್ಕಿಂತ ಎರಡು ವರ್ಷ ಮುಂದಿದ್ರ ಅವ್ರು.
ಹೌದು.
ಎರಡು ವರ್ಷ ಮುಂದಿದ್ರ ಕರೆ ಅಲ್ಲಿಂದ ಹೊಳ್ಳಿ ಮುಗುಳು ಕೊಡಕ ಬಂದು ಹಾಲಿನ ವ್ಯಾಪಾರ ಮಾಡಿ ಇಟ್ನಾಳ ಗ್ರಾಮದ ಜನರನ್ನ ಮನಸ್ಸು ಗೆದ್ದಿರ್ತಕ್ಕಂತ ವಿಶ್ವಾಸಿಕರು ಯಾರು ಅಂದ್ರ ಅದು ಜ್ಯೋತಿಬಾ ಎತ್ತಿನ ಮಣಿ ಅಂತ ಸವಾಲೊಳಗೆ ಹೇಳೋ ಮಾತೈತಿ.
ಹಾ. ಹೌದು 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 ಮಾತು ಕರೆ.
ಯಾಕಪ್ಪ ಅಂತಂದ್ರ ಎಷ್ಟೋ ಮಂದಿಗೆ ತಮ್ಮ ತಮ್ಮ ಊರಾಗ ಯಾರು ಕಿಮ್ಮತ್ ಕೊಡ್ತಾರಂಗಿಲ್ಲ.
ಯಾಕ್ರಿಪ್ಪ? ಹೌದು.
ಕರೆ ಇಲ್ಲಿ ಇಟ್ನಾಳ ಗ್ರಾಮದ ಜನ ಹೆಂಗೈತಿಪ್ಪ ಅಂತಂದ್ರ ಇವತ್ತು ನಮ್ಮ ಜ್ಯೋತಿಬಾ ಅಣ್ಣ ಇವತ್ತು ಯಾವ ಮೇಳ ಹೇಳ್ತಾನೆ ಹೇಳಿ, ನಮ್ಮ ಜಾತ್ರೆ ಒಳಗೆ ಕಾರ್ಯಕ್ರಮ ಹೆಂಗ್ ನಡೆಸ್ತಾನ ನಡೆಸ್ಲಿ ಅಂತ ಒಂದು ವಿಶ್ವಾಸ ಇಟ್ಟಾರ. ಅಂತ ಒಂದು ವಿಶ್ವಾಸ ಇಟ್ಟು ಅಂತ ವಿಶ್ವಾಸದಿಂದ ಕಾರ್ಯಕ್ರಮ ನಡ್ಸಾಕ ಎರಡೂ ಸಂಘಗಳಿಗೆ ಹೇಳ್ಯಾರಪ್ಪ ಅಂತಂದ್ರ ಒಮ್ಮೆ ಜೋರಾಗಿ ಚಪ್ಪಾಳೆ ಹೊಡೀರಿ ಎಲ್ಲಾರು ಕೂಡಿ.
ಹೌದು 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 ಹೌದು.
ಹೌದಿಲ್ರಿ?
ಹಾ.
ಯಾಕಂದ್ರ ನಮ್ಮ ಊರಾಗ ನಮಗ್ ಕಿಮ್ಮತ್ ಕೊಡ್ತಾರಂಗಿಲ್ಲ ಕರೆ ಇಟ್ನಾಳ ಗ್ರಾಮದವ್ರು ಅವನ ಮೇಲೆ ಇಟ್ಟಿರ್ತಕ್ಕಂತ ಅಭಿಮಾನ ಅಂದ್ರೆ ಎಂತ ಅಭಿಮಾನ ರೀ?
ಎಂತದ್ರಿಪ್ಪ?
ಹೌದಿಲ್ಲ? ಅದಕ್ಕ ಅಂತವ್ರಿಗೆ ಕೂಡ ನಮಸ್ಕರಿಸುತ್ತ ಆ, ಇನ್ನ ಹೆಂಗಪ್ಪ ಅಂತಂದ್ರ ಕಾರ್ಯಕ್ರಮ ಯಾವ ರೀತಿ ನಡಿಬೇಕು, ಯಾವ ರೀತಿಪ್ಪ ಅಂತ ಕೇಳಿದ್ರ ಕಮಿಟಿಯವರು ಕೆಲವೊಂದು ನಿರ್ಣಯಗಳದಾವ.
ಹೌದು. ಯಾವ ರೀತಿ ಯಾವ ರೀತಿ ರೀಪ? ಹೌದು, ಯಾವ್ಯಾವ ರೂಪ?
ಹೆಂಗಪ್ಪ ಅಂತಂದ್ರ ಎರಡೂ ಸಂಘದವರು ಪದ ಹಾಡ್ಬೇಕಾದ್ರ ಒಂದೊಂದು ನುಡಿ ಹಾಡ್ಬೇಕು.
ಸಿಂಗಲ್ ಅನ್ಬೇಕು.
ಸಿಂಗಲ್ ನುಡಿ ಹಾಡ್ಬೇಕು.
ಹೌದು.
ಮತ್ತ ಸಂದ್ ಎಷ್ಟ್ರೊಳಗ ಮುಗಿಸ್ಬೇಕಪ್ಪ ಅಂತಂದ್ರ ಹಾಡುದು, ಮಾತಾಡುದು, ಚಾಲಿ, ಪ್ರಶ್ನೆ ಉತ್ತರ ಎಲ್ಲಾ ಕೂಡ್ಕೊಂಡು ಐವತ್ತು ನಿಮಿಷದೊಳಗ ಸಂದ ಮುಗಿಸ್ಬೇಕು.
ಹಾ.
ಎಷ್ಟ?
ಐವತ್ತು ನಿಮಿಷ.
ಐವತ್ತು ನಿಮಿಷದೊಳಗೆ ಎಲ್ಲಾ ಮುಗಿಬೇಕು.
ಹೌದ್.
ಆ ಮತ್ತ ಮೇಲಾಗಿ ಆ ಸಂಧಿಗೆ ಒಂದೊಂದು ಘರ್ಷಣೆ ಆಗಬೇಕು.
ಹಾ. ಹೌದು.
ಅಮೋಘ ಸಿದ್ಧ ಮುತ್ಯಾನ ಮಠ ಮನಿ ಒಳಗೆ ಏನ್ ಅಡಕಾಗ್ಯಾವ ಅನ್ನುವಂಥದ್ದು ಮಾಳಿಂಗರಾಯನ ಮ್ಯಾಲದವ್ರು ಕೇಳಬೇಕು.
ಹೌದು.
ಮಾಳಿಂಗರಾಯನ ಮಠ ಮನಿ ಒಳಗೆ ಏನ್ ಅಡಕಾಗ್ಯಾವ ಅನ್ನೋದು ಅಮೋಘ ಸಿದ್ಧನ ಮ್ಯಾಲದವ್ರು ಕೇಳಬೇಕು.
ಹೌದ್ ಹೌದ್.
ಮತ್ತ ಪ್ರಶ್ನೆಗಳು ಕೇಳಿದ್ರೆ ಹೆಂಗಿರ್ಬೇಕು?
ಹಾ.
ಸಿದ್ಧರಿಗೆ ದಕ್ಕಿ ಬಂದಿರಬಾರ್ದು, ಭಂಡಾರಕ್ಕೆ ಬಟ್ಟ ಹತ್ತಿರಬಾರ್ದು, ಕುಲಕ್ಕೆ ಕುಂದ್ ಹತ್ತಿರಬಾರ್ದು.
ಹೌದ್.
ಹಿಂಗಾಗಿರ್ಬೇಕು ವ್ಯವಹಾರ.
ಹಾ.
ಯಾಕಂದ್ರೆ ಯಾರಿಗೂ ಸಹಿತ ಅಲ್ಲಿ ತೊಂದರೆ ಆಗಿರಬಾರ್ದು.
ಹೌದು.
ಹಂಗಾಗಬೇಕು.
ಹಾ.
ಮತ್ತ ಇವತ್ತ ಹಾಡಿಕೆ ಎರಡು ಸಂಘಗಳಲ್ಲಿ ನಡೆದಿದ್ರ ಹೆಂಗಪ್ಪ ಅಂತಂದ್ರ ಹೊಟ್ಟೆ ಭೇದ ಆಗಿರಬಾರ್ದು, ವೈಯಕ್ತಿಕ ಏನು ಮಾತಾಡಿರಬಾರ್ದು.
ಹಾ. ಹೆಂಗ್ರಿಪ್ಪ? ಹಾ.
ಯಾಕಂದ್ರ ಈಗ ಎಷ್ಟೋ ಯೂಟ್ಯೂಬ್ ದಾಗ ನೋಡಿ, ಬಸನಾದವ್ರದ್ದು ನೋಡಿವಿ, ಇನ್ನು ಕೆಲವು ಕೆಲವೊಂದು ನೋಡಿದೀವಿ ಕರೆ ಆ ಜಗಳ ಬಾಳ ಆಗ್ಯಾವ. ಯಾಕ? ವೈಯಕ್ತಿಕ ಮಾತಾಡೋದ್ರಿಂದ. ದಯವಿಟ್ಟು ಎರಡೂ ಸಂಘದವರು ತಂಗಿ ತಂಗಿಯಾಗಿ ಉಳಿಬೇಕು, ಅಣ್ಣ ಅಣ್ಣಾಗೆ ಉಳಿಬೇಕು. ಹೌದಿಲ್ಲ? ಇನ್ನ ಸಂಧಿಗೆ ಒಂದೊಂದು ಪ್ರಶ್ನೆಗಳು ಎರಡೂ ಸಂಘದ ಗುರುಗಳು ಮಾಡಬೇಕು. ಮತ್ತು ಸಂವಾದ ವಿಷಯ ಏನ್ ನಡೆಸಬೇಕಪ್ಪ ಇವತ್ತಂತ ಕೇಳಿದ್ರ ಆ ಒಂದು ಶರಣರು, ಒಂದು ಸಿದ್ಧರು.
ಏನ್ರಿಪ್ಪ?
ಈ ಸದ್ಯ ನಮ್ಮ ಬುಳ್ಳಪ್ಪ ಸರ ಒಂದು ವಿಷಯ ಹಿಡ್ಕೊಂಡು ಒಂದು ಪ್ರಶ್ನೆ ಮಾಡಿ ಚಾಲ್ತಿ ಮಾಡ್ಬೇಕು. ಯಾಕಂದ್ರೆ ಮೊದಲೇ ಟೈಮ್ ಬಾಳ ಆಗ್ಯದ. ಯಾಕಂದ್ರೆ ಮೊದಲೇ ಬರ್ಲಾಕ್ ಲೇಟ್ ಮಾಡ್ಯಾರಿ, ಅದಕ್ಕೆ ಕಾರ್ಯಕ್ರಮ ಚಾಲು ಆಗ ತಡ ಆಗ್ಯದ. ಈ ಸದ್ಯ ನೀವು ಯಾವ ಪಾಲ ಹಿಡ್ಕೋತೀರಿ ಹಿಡ್ಕೋರಿ, ಆ ಶರಣರದರ ಹಿಡ್ಕೋರಿ, ಬೇಕ್ರೆ ಸಿದ್ಧರದರ ಹಿಡ್ಕೋರಿ. ಆ ಒಂದು ಪಾಲ ಹಿಡ್ಕೊಂಡು ಒಂದು ವಿಷಯ ಚರ್ಚೆ ಮಾಡಿ ಒಂದು ಪ್ರಶ್ನೆ ಹಾಕಿ ಆ ಸರ್ಜೋಡಿ ಕಲಾವಂತರಿಗೆ ಕೊಡಬೇಕು. ಮತ್ತೆ ಮೇಲಾಗಿ ನೀವು ಹಾಕಿರ್ತಕ್ಕಂತ ಪ್ರಶ್ನೆಗೆ ಅವ್ರು ನೇರವಾಗಿ ಉತ್ತರ ಕೊಡಲಿಲ್ಲ ಅಂದ್ರ, ನೇರವಾಗಿ ಉತ್ತರ ಕರೆಕ್ಟ್ ಇತ್ತು ಅಂದ್ರೆ ಒಪ್ಕೋಬೇಕು. ಅವ್ರು ಹೇಳಿರ್ತಕ್ಕಂತ ಉತ್ತರ ತಪ್ಪೈತೆ ಅಂದ್ರೆ ಅಂದ್ರೆ ಅದಕ್ಕೆ ಉತ್ತರ ಹೇಳಿ ಹೊಸ ಪ್ರಶ್ನೆ ಮಾಡಬೇಕು. ಇದು ಸಂಧಿಗೆ ಸಂದ ಕುಲ್ಲ ಹಾಕೋತ ಹೋಗ್ಬೇಕು. ಎಷ್ಟು ನಮ್ಮದ ಅಭಿಪ್ರಾಯ ಅದ. ಅದಕ್ಕಿನ್ನ ಬಹಳ ಮಾತು ಹೇಳಿ ನಾವು ವೈದ್ಯ ಆಗೋದು ಬೇಡ. ಯಾಕಂದ್ರ ದಯವಿಟ್ಟು, ಯಾಕಂದ್ರ ನಿಮ್ಮದು ಕೆಟ್ಟ ಹೆಸರು ಬರಬಾರ್ದು, ಇಟ್ನಾಳದವ್ರದ್ದು ಕೆಟ್ಟ ಹೆಸರು ಬರಬಾರ್ದು. ಇವತ್ತು ನಡ್ಸಾಕ್ ಬಂದೀವಪ್ಪ ಅಂತಂದ್ರ ನಮ್ಮ ಸುಟ್ಟಟ್ಟಿ ಸಿದ್ದು ಮಾಸ್ತರ್ದು ಕೆಟ್ಟ ಹೆಸರು ಬರಬಾರ್ದು. ಆ ರೀತಿ ಎರಡು ಸಂಘದವ್ರು ಇವತ್ತು ಕಾರ್ಯಕ್ರಮ ಮಾಡ್ಬೇಕಂತ ಎರಡು ಸಂಘಕ್ಕೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಮಾತಿ ವಿರಾಮ ಕೊಡ್ತೀನಿ.
ಹೌದ್ ಹೌದ್ ಹೌದ್.